ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ನಮ್ಮ ಜೀವನಕ್ಕೆ ಬೇಕಾದ ಬೆಳಕನ್ನು ನಾವು ದೇವರಿಂದ ಪಡೆಯೋಣ. ಇವತ್ತಿನ ದೇವರ ವಾಕ್ಯ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ ಐದು ವಾಕ್ಯ ಒಂದರಿಂದ ಈ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ಹೀಗಿರಲಾಗಿ ವಿಶ್ವಾಸದ ಮೂಲಕ ದೇವರೊಡನೆ ಸತ್ಸಂಬಂಧದಲ್ಲಿರುವ ನಾವು ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ದೇವರೊಡನೆ ಶಾಂತಿ ಸಮಾಧಾನದಿಂದ ಇರುತ್ತೇವೆ. ವಿಶ್ವಾಸದ ಮೂಲಕ ನಾವು ದೈವ ಅನುಗ್ರಹವನ್ನು ಸವಿಯುವಂತೆ ಯೇಸು ಕ್ರಿಸ್ತರು ದಾರಿಯನ್ನು ತೋರಿಸಿದರು. ನಾವೀಗ ನೆಲೆಗೊಂಡಿರುವುದು ಆ ಅನುಗ್ರಹದಲ್ಲಿಯೇ. ಆದ್ದರಿಂದಲೇ ದೇವರ ಮಹಿಮೆಯಲ್ಲಿ ನಾವು ಪಾಲ್ಗೊಳ್ಳುತ್ತೇವೆಂಬ ಭರವಸೆಯಿಂದ ಹೆಮ್ಮೆ ಪಡುತ್ತೇವೆ. ಏಕೆಂದರೆ ಕಷ್ಟ ಸಂಕಷ್ಟಗಳು ಸಹನೆಯನ್ನು, ಸಹನೆಯು ಸದ್ಗುಣವನ್ನು, ಸದ್ಗುಣವು ನಂಬಿಕೆ ನಿರೀಕ್ಷೆಯನ್ನು ಬೆಳೆಸುತ್ತವೆಂದು ನಾವು ಬಲ್ಲೆವು. ಈ ನಂಬಿಕೆ ನಿರೀಕ್ಷೆಯು ನಮಗೆ ಇರುವುದರಿಂದ ನಮಗೆ ಆಶಾಭಂಗ ಆಗುವುದಿಲ್ಲ. ಏಕೆಂದರೆ ನಮಗೆ ದಾನವಾಗಿರುವ ದಯಪಾಲಿಸಿರುವ ಪವಿತ್ರಾತ್ಮ ಅವರ ಮುಖಾಂತರ ದೇವರು ತಮ್ಮ ಪ್ರೀತಿಯನ್ನು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿಸಿದ್ದಾರೆ.
ಈ ವಾಕ್ಯಗಳನ್ನು ನಾವು ಮೊದಲು ಧ್ಯಾನಿಸೋಣ. ಸಹೋದರ ಸಹೋದರಿಯರೇ, ಕಳೆದ ಪ್ರವಚನಗಳಲ್ಲಿ ನಾನು ದೇವರೊಡನೆ ಸತ್ಸಂಬಂಧ ಬಗ್ಗೆ ನಾನು ಪ್ರವಚನ ಮಾಡಿದ್ದೆ. ನಾವೆಲ್ಲರೂ ದೇವರೊಡನೆ ಒಂದಾಗಿದ್ದೇವೆ. ಯಾಕೆಂದರೆ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ಮಾನವರಾದ ನಮ್ಮನ್ನು ದೇವರೊಡನೆ ಅವರು ಒಂದಾಗಿಸಿದ್ದಾರೆ. ಇದಕ್ಕೋಸ್ಕರ ಅವರು ತಮ್ಮದೇ ಬಲಿದಾನವನ್ನು ಅರ್ಪಿಸಿದ್ದಾರೆ. ತಮ್ಮ ದೇಹವನ್ನೇ ನಮಗೆ ಕೊಟ್ಟು ಮಾಂಸವಾಗಿ, ತಮ್ಮ ರಕ್ತವನ್ನೇ ನಮಗೆ ಪಾನವಾಗಿ ಕೊಟ್ಟು ನಾವೆಲ್ಲರೂ ಅವರನ್ನು ಭುಜಿಸಿ ದೇವರಲ್ಲಿ ಒಂದಾಗಿದ್ದೇವೆ. ಈ ರೀತಿಯಲ್ಲಿ ದೇವರ ಮತ್ತು ನಮ್ಮ ಆ ಒಂದು ಒಗ್ಗೂಡುವಿಕೆ ಇದು ನಮ್ಮನ್ನು ಪವಿತ್ರೀಕರಿಸಕರಣಗೊಳಿಸಿದೆ. ಆದ್ದರಿಂದ ದೇವರಲ್ಲಿ ಪವಿತ್ರರಾಗಿದ್ದೇವೆ. ಆದ್ದರಿಂದ ನಾವು ದೇವರ ಮಕ್ಕಳಾಗಿದ್ದೇವೆ ಅಂತ ಸಂತ ಪೌಲರು ಸ್ಪಷ್ಟವಾಗಿ ಹೇಳುತ್ತಾರೆ. ಇದರ ಮೂಲಕ ದೇವರು ತಮ್ಮ ಮಕ್ಕಳನ್ನಾಗಿ ಮಾಡಿದ್ದಾರೆ. ಸ್ವರ್ಗೀಯ ಸುಖದ ಅಥವಾ ಸ್ವರ್ಗೀಯ ಸೊತ್ತಿನ ನಮ್ಮ ನಾವು ಪಾಲುದಾರರಾಗಿದ್ದೇವೆ, ಹಕ್ಕುದಾರರಾಗಿದ್ದೇವೆ. ಇದರ ಮುಖ ಅಂದರೆ ನಾವು ದೇವರಲ್ಲಿ ಒಂದಾಗಿದ್ದೇವೆ. ಈ ದೇವರಲ್ಲಿ ಒಂದಾಗಿರುವ ನಮ್ಮಲ್ಲಿ ಒಂದು ಸತ್ಸಂಬಂಧವಿದೆ. ನಮಗೆ ದೇವರಂದರೆ ಯಾರೂ ಅಲ್ಲ. ಯಾವ ರೀತಿಯಲ್ಲಿ ನಮ್ಮ ತಂದೆ ತಾಯಿ ಅವರು ನಮ್ಮ ಸಂಬಂಧದವರು, ರಕ್ತ ಸಂಬಂಧಿಗಳು. ನನ್ನ ತಮ್ಮ, ನನ್ನ ತಂಗಿ, ಇವೆಲ್ಲರೂ ನಮ್ಮ ಸಂಬಂಧಿಗಳು, ರಕ್ತ ಸಂಬಂಧಿಗಳು. ಹಾಗಿರುವಾಗ ಸಂತ ಪೌಲರು ನಮಗೆ ಸ್ಪಷ್ಟವಾಗಿ ಹೇಳುತ್ತಾರೆ, ಯಾವಾಗ ನಾವು ಯೇಸುವಿನ ಭೋಜನದಲ್ಲಿ ನಾವು ಭಾಗಿಗಳಾಗಿದ್ದೇವೆ, ಯೇಸುವಿನ ಶರೀರ ಮತ್ತು ಪಾನವನ್ನು ನಾವು ಭುಜಿಸಿದ್ದೇವೆ, ಆಗ ನಾವು ದೇವರಲ್ಲಿ ಒಂದಾಗಿದ್ದೇವೆ. ದೇವರ ಹಕ್ಕಿನ ಅಂದರೆ ದೇವರ ಆಸ್ತಿ ಅಂದರೆ ಪವಿತ್ರ ಆ ಸ್ವರ್ಗೀಯ ಆ ಸುಖದ ಪಾಲುದಾರರಾಗಿದ್ದೇವೆ. ಇದು ಸಂತ ಪೌಲರು ನಮಗೆ ಹೇಳುತ್ತಾರೆ. ಈಗ ಇಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಸಂತ ಪೌಲರು ಹೇಳ್ತಾರೆ, ಹೀಗಿರಾಗಿ ಈ ಸಂಬಂಧದಲ್ಲಿರುವ ನಾವು ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ದೇವರೊಡನೆ ಶಾಂತಿ ಸಮಾಧಾನದಿಂದ ಇರುತ್ತೇವೆ. ಬಹಳ ಮುಖ್ಯ ಸಹೋದರ ಸಹೋದರರೇ, ಲೌಕಿಕ ಜೀವನದಲ್ಲಿ ನಮಗೆ ಹಲವಾರು ಬಾರಿ ಶಾಂತಿ, ನೆಮ್ಮದಿ, ಮನಸ್ಸಿಗೆ ತೃಪ್ತಿ, ಸಂತೋಷ ಇದು ಸಿಗುವುದಿಲ್ಲ.
ನಾವು ತುಂಬ ಕಷ್ಟಪಡ್ತೀವಿ ಜೀವನದಲ್ಲಿ. ಅದೆಷ್ಟೋ ಬಾರಿ ಶಾಂತಿಯನ್ನು ಕಳ್ಕೊಳ್ತೀವಿ, ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊಳ್ತೀವಿ. ಯಾಕಂದರೆ ಮನೆಯಲ್ಲಿರುವ ಸಂಕಟಗಳು, ಸಂಕಷ್ಟಗಳು, ಸಮಸ್ಯೆಗಳು, ಕೆಟ್ಟ ಸಂಬಂಧಗಳು, ನಮ್ಮಲ್ಲಿರುವ ಆ ನ್ಯೂನ್ಯತೆಗಳು, ಅದಕ್ಕೆ ಅಥವಾ ಕೆಟ್ಟ ರೀತಿಯ ನಮ್ಮ ಅಭ್ಯಾಸಗಳು, ಇವೆಲ್ಲವುಗಳಿಂದ ನಮ್ಮ ಜೀವನ ಒಂದು ರೀತಿಯಲ್ಲಿ ಸಂಕಷ್ಟಗಳಿಂದ ತುಂಬಿರುತ್ತದೆ. ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಮನಸ್ ಮನೆಗೆ ಹೋದರೂ ಅಲ್ಲಿ ಸಮಾಧಾನವಿಲ್ಲ, ಕೆಲಸ ಮಾಡುವಲ್ಲೂ ಸಮಾಧಾನವಿಲ್ಲ, ಎಲ್ಲಿಗೆ ಹೋದರೂ ನಮಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲ. ಸಹೋದರ ಸಹೋದರರೇ, ಯಾವ ಮನುಷ್ಯನಿಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಜೀವನದಲ್ಲಿ ಶಾಂತಿ ಸಮಾಧಾನವಿಲ್ಲ, ಆ ವ್ಯಕ್ತಿಯ ಬದುಕು ಖಂಡಿತವಾಗಿ ದುಸ್ ದುಸ್ತರವಾದ ಬದುಕು. ಅದು ಖಂಡಿತವಾಗಿ ಸಂತೋಷವಾದ ಬದುಕಲ್ಲ. ಆತನಿಗೆ ಖಂಡಿತ ಜೀವನದಲ್ಲಿ ಆ ಸಂತೋಷ ಸಿಗಲ್ಲ. ಆದ್ದರಿಂದ ನಾವೇನು ಆಸೆ ಪಡ್ತೀವಿ? ಪ್ರತಿಯೊಬ್ಬರನ್ನು ಆಸೆ ಪಡುವುದು ನೆಮ್ಮದಿಯ ಜೀವನ, ಸುಖ ಸಂತೋಷದ ಜೀವನ, ಶಾಂತಿ ಸಮಾಧಾನದ ಜೀವನ. ಆ ಶಾಂತಿ ಸಮಾಧಾನ ನನ್ನ ಒಳಗೆ ನೆಲೆಸಿರಬೇಕು, ನನ್ನ ಮನೆಯಲ್ಲಿ ನೆಲೆಸಿರಬೇಕು, ನನ್ನ ನಾನು ಕೆಲಸ ಮಾಡುವಲ್ಲಿ ನೆಲೆಸಿರಬೇಕು, ನನ್ನ ನೆರೆ ಹೊರೆಯಲ್ಲಿ ಶಾಂತಿ ಸಮಾಧಾನ ನೆಲೆಸಬೇಕು. ಇದರಿಂದಾಗಿ ನಾನು ಆ ನನಗೆ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ನನಗೆ ಸಾಧ್ಯವಾಗಬೇಕು. ಜೀವನ ಒಂದು ನಿಜವಾಗಿ ಒಂದು ಒಳ್ಳೆಯ ಜೀವನ ಆಗಬೇಕು. ಇದಕ್ಕೆ ಶಾಂತಿ ಸಮಾಧಾನ ಮುಖ್ಯ. ಶಾಂತಿ ಸಮಾಧಾನ ಇಲ್ಲವೆಂದಾದರೆ ಯಾವುದೂ ಆಗಲ್ಲ. ಬರೀ ಜಗಳ, ಕೋಪ, ಮತ್ಸರ ಅಥವಾ ಈ ರೀತಿಯಲ್ಲಿ ಈ ರೀತಿಯಲ್ಲಿ ನಾವು ಒಬ್ಬರಿನ್ನೊಬ್ಬರು ದೂಷಿಸಿಕೊಂಡು ಜೀವಿಸುವುದು, ಆ ವೈಷಮ್ಯ, ಹಗೆತನ, ಇವೆಲ್ಲವುಗಳು ಮನುಷ್ಯನ ಜೀವನವನ್ನು, ನೆಮ್ಮದಿಯನ್ನು ಹಾಳು ಮಾಡ್ತವೆ. ಅದರಿಂದ ನಾವು ಹೊರಗೆ ಬರಬೇಕು. ಯಾರೂ ನಾವು ಇಂಥ ಒಂದು ಕೆಟ್ಟ ಸ್ಥಿತಿಯಲ್ಲಿ ಇರಬಾರದು. ಶಮ್ ಶಮ ಶಾಂತಿ ಸಮಾಧಾನದ ಒಂದು ಬದುಕನ್ನು ಬಾಳಬೇಕು. ನಾವು ಮನೆಯಲ್ಲಿ ಶಾಂತಿ ಸಮಾಧಾನ ಇರಬೇಕು, ಎಲ್ಲರೂ ನೆಮ್ಮದಿಯಿಂದಿರಬೇಕು, ಪ್ರೀತಿಯಿಂದ ಇರಬೇಕು. ಅದು ಬಹಳ ಮುಖ್ಯ ನಮಗೆ ಜೀವನ. ಆದ್ದರಿಂದ ಸಂತ ಪೌಲರು ಹೇಳ್ತಾರೆ, ಯಾವಾಗ ನಾವು ದೇವರೊಡನೆ ಸತ್ಸಂಬಂಧದಲ್ಲಿ ಇದ್ದೇವೆ ಆಗ ಮಾತ್ರ ಮನುಷ್ಯನಿಗೆ ಈ ಶಾಂತಿ ಸಮಾಧಾನದ ಬದುಕು ಸಾಧ್ಯ. ಇದನ್ನು ದೇವರ ವಾಕ್ಯ ಹೇಳುತ್ತದೆ. ಒಂದು ಉದಾಹರಣೆ ಕೊಡುವುದಾದರೆ ಸಹೋದರ ಸಹೋದರಿಯರೇ, ನಾವು ಗಿಡ ಅಥವಾ ಗಳನ್ನು ಮರಗಳನ್ನು ಬೆಳೆಸ್ತೀವಿ, ನಾವು ಅದಕ್ಕೆ ನೀರನ್ನು ಹಾಕ್ತೀವಿ. ಒಂದು ವೇಳೆ ಈ ಗಿಡಗಳಿಗೆ ನೀರು ಹರಿಸುವ ಆ ಕೊಳವೆ ಅಥವಾ ಪೈಪ್ ಲೈನ್ ಹೇಳ್ತೇವೆ ನಾವು, ಇದೆಲ್ಲೋ ಕೆಟ್ಟು ಹೋದರೆ ನೀರು ಹರಿಯುವುದಿಲ್ಲ ಅಂದರೆ ಏನಾಗುತ್ತೆ?
ಈ ಪೈಪ್ ಕೆಟ್ಟು ಹೋದರೆ ನೀರು ತೋಟಕ್ಕೆ ಬರಲ್ಲ ಎಂದಾದರೆ ಇದ್ದ ಗಿಡ ಮರಗಳು ಬಾಡಿ ಹೋಗುತ್ತವೆ, ಒಣಗಿ ಹೋಗುತ್ತವೆ, ಅವು ಸಾಯುತ್ತವೆ, ಅಲ್ಲಿ ಜೀವ ಇರುವುದಿಲ್ಲ. ಆ ನೀರು ಹರಿದು ಬಂದರೆ ಮಾತ್ರ ಸಾಧ್ಯ. ಬಾವಿಯಿಂದ ಅಥವಾ ಎಲ್ಲೋ ಆ ಯಾವ ಮೂಲದಿಂದ ಆ ನೀರು ಹರಿದು ಬರಬೇಕು, ಅದಕ್ಕೆ ಪಂಪು ಸರಿಯಾಗಿ ಇರಬೇಕು. ಅದೇ ರೀತಿ ನಮ್ಮ ಜೀವನದಲ್ಲಿ ಒಂದು ಪಂಪ್ ಅಥವಾ ಈ ಪೈಪು ಹರಿಯುವ ನೀರು ಹರಿಯುವ ಪೈಪ್ ಅಂದರೆ ದೇವರೊಡನೆ ಇರುವ ಸಂಬಂಧ. ದೇವರೊಡನೆ ಇರುವ ಸಂಬಂಧ ಸರಿಯಾಗಿದ್ದರೆ ದೇವರ ಶಕ್ತಿ, ದೇವರ ಕೃಪೆ, ದೇವರ ಆಶೀರ್ವಾದಗಳು, ದೇವರ ವರದಾನಗಳು ನಮ್ಮಲ್ಲಿ ಹರಿದು ಬರುತ್ತವೆ. ಈ ದೇವರ ಅನುಗ್ರಹದಿಂದ ಜೀವಿಸುವ ನಾವು, ದೇವರ ಕೃಪೆಯಲ್ಲಿ ಜೀವಿಸುವ ನಾವು ನಮ್ಮ ಜೀವನದಲ್ಲಿ ಆ ಸುಂದರವಾದ ನೀರು ಮತ್ತು ಆ ಗೊಬ್ಬರದ ಒಂದು ಆ ಆಧಾರದಲ್ಲಿ ಗಿಡ ಮರಗಳು ಬೆಳೆದು ಸೊಂಪಾಗಿ ಬೆಳೆದು ಒಳ್ಳೆ ಹೂವುಗಳನ್ನು ಅಥವಾ ಫಲವನ್ನು ಕೊಡುವಂಥ ಗಿಡಗಳಂತೆ ನಾವು ಜೀವದಿಂದ ತುಂಬಿರುತ್ತೇವೆ. ನಮ್ಮ ಜೀವನವು ಫಲಭರಿತವಾಗುತ್ತದೆ. ನಮ್ಮ ಜೀವನಕ್ಕೆ ಒಂದು ಸೊಬಗಿದೆ, ಆ ಜೀವನದಲ್ಲಿ ಉಲ್ಲಾಸವಿದೆ, ಸಂತೋಷವಿದೆ. ಆದ್ದರಿಂದ ನಾವು ಯೋಚಿಸಬೇಕು, ಇವತ್ತು ನಾವು ದೇವರೊಡನೆ ಸತ್ಸಂಬಂಧದಲ್ಲಿ ಇದ್ದೀವಾ ಅಂತ ಯೋಚಿಸೋಣ. ಎಲ್ಲೋ ನಮ್ಮ ಸಂಬಂಧ ದೇವರಲ್ಲಿ ಕಡಿದೋಗಿದ್ರೆ, ನಾವು ಮಾಡಿದ ಪಾಪಗಳಿಂದಾಗಿ ಆ ಸಂಬಂಧ ಕಡಿದು ಹೋಗಿದರೆ, ಆ ನಾವು ನಾವು ಮಾಡಿದ ಪಾಪದಿಂದಾಗಿ ನಾವು ದೇವರಿಂದ ದೂರವಾಗಿದ್ದರೆ ಆ ದೇವರ ಶಕ್ತಿ ನಮ್ಮಲ್ಲಿ ಹರಿದು ಬರಲ್ಲ. ನಮ್ಮ ಜೀವನ ಖಂಡಿತವಾಗಿ ಅದು ಬಾಡಿ ಹೋದ, ಸತ್ತು ಹೋದ ಗಿಡದಂತಾಗುತ್ತದೆ. ಆದ್ದರಿಂದ ಇತ್ತ ಸಂತ ಪೌಲರು ಹೇಳ್ತಾರೆ, ಇಂಥ ಪರಿಸ್ಥಿತಿಯಿಂದ ನಾವು ಹೊರಗೆ ಬರಬೇಕು, ಹೊರಗೆ ಬರಬೇಕು. ನಾವೆಲ್ಲರೊಡನೆ ದೇವರೊಡನೆ ಒಂದಾಗಿರಬೇಕು. ದೇವರ ಕೃಪೆ ನಮ್ಮಲ್ಲಿ ಹರಿದು ಬರಬೇಕು, ದೇವರ ಶಕ್ತಿ ನಮ್ಮಲ್ಲಿ ಹರಿದು ಬರಬೇಕು. ಇನ್ನು ಮುಂದೆ ಹೇಳ್ತಾರೆ ಸಂತ ಪೌಲರು, ಇದಕ್ಕಾಗಿ ನಮಗೆ ಪವಿತ್ರಾತ್ಮರನ್ನು ಕೊಟ್ಟಿದ್ದಾರೆ. ಪವಿತ್ರಾತ್ಮರು ನಮಗೆ ಆ ಶಕ್ತಿಯನ್ನು ನಮ್ಮಲ್ಲಿ ಹರಿಸುತ್ತಾರೆ. ಆ ಪವಿತ್ರಾತ್ಮರ ಶಕ್ತಿಯಿಂದ ನಮ್ಮ ಜೀವನ ತುಂಬಿಕೊಂಡಿರಬೇಕು. ನಾವೆಲ್ಲರೂ ಪವಿತ್ರಾತ್ಮದಿಂದ ತುಂಬಿದವರ ಆಗಬೇಕು. ಆಗ ದೇವರು ನಮ್ಮಲ್ಲಿ ನೆಲೆಸುತ್ತಾರೆ. ಪವಿತ್ರಾತ್ಮರು ನಮ್ಮಲ್ಲಿ ನೆಲೆಸಿದಾಗ ಆ ಜೀವವು ನಮ್ಮಲ್ಲಿ ತುಂಬಿರುತ್ತದೆ. ಆ ದೇ ದೈವ ಜೀವನದ ಸೊಬಗು ನಮ್ಮಲ್ಲಿರ್ತ ಆ ಸೊಬಗಿನಿಂದ ನಾವು ಕಂಗೊಳಿಸ್ತೇವೆ. ಆಗ ನಾವು ದೇವರ ವಾಕ್ಯಕ್ಕೆ ಸಾಕ್ಷಿಗಳಾಗುತ್ತೇವೆ. ಅದಕ್ಕೆ ಹೇಳ್ತಾರೆ ಸಂತ ಪೌಲರು ಮುಂದೆ ಹೇಳ್ತಾರೆ, ಈ ಮೂಲಕ ವಿಶ್ವಾಸದ ಮೂಲಕ ನಾವು ದೈವ ಅನುಗ್ರಹವನ್ನು ಸವಿಯುವಂತೆ ಯೇಸು ಕ್ರಿಸ್ತರು ನಮಗೆ ದಾರಿ ತೋರಿಸಿದ್ದಾರೆ. ನೋಡಿ, ನಮ್ಮೆಲ್ಲರಿಗೂ ಈ ದೈವ ಅನುಗ್ರಹದಲ್ಲಿ ನಾವು ಜೀವಿಸುವಂತೆ ಯೇಸು ಕ್ರಿಸ್ತರು ದಾರಿ ತೋರಿಸಿದ್ದಾರೆ.
ಅದೆಷ್ಟೋ ರೀತಿಯಲ್ಲಿ ಸಹೋದರ ಸಹೋದರರೇ, ನೋಡಿ, ನಾವೆಲ್ಲರೂ ಯಾವಾಗ ಪಾಪ ಮಾಡುತ್ತೇವೆ, ಈ ಪಾಪದಲ್ಲಿ ನಾವು ಬದುಕುತ್ತೇವೆ, ನಮಗೆ ನೆಮ್ಮದಿ ಸಂತೋಷ ಇರಲ್ಲ, ನೆಮ್ಮದಿ ಸಂತೋಷ ಕಳ್ಕೊಳ್ತೀವಿ ನಾವು. ನೋಡಿ, ನಮಗೆ ಯೇಸು ಕ್ರಿಸ್ತರು ನಮಗೆ ಪಾಪಕ್ಕೆ ಕ್ಷಮೆ ಅಥವಾ ಈ ನಮಗೆ ಈ ಪಾಪ ನಿವೇದನೆಯ ಒಂದು ಸಂಸ್ಕಾರವನ್ನು ನಮಗೆ ದಯಪಾಲಿಸಿದ್ದಾರೆ. ನೀವು ಎಲ್ಲ ನಮ್ಮ ಪಾಪಗಳನ್ನು ಕ್ಷಮಿಸಲಾಗುವುದು. ಪಾಪ ನಿವೇದನೆ ಮುಖ ಮೂಲಕ ನಾವು ಎಲ್ಲವನ್ನು, ಎಲ್ಲ ಪಾಪಗಳಿಂದ ನಾವು ಮುಕ್ತರಾಗುತ್ತೇವೆ. ನೋಡಿ, ಯೇಸು ಕ್ರಿಸ್ತ ತೋರಿಸಿದ ದಾರಿ ಇದು. ಹಾಗಿರುವಾಗ ಎಷ್ಟೋ ಪಾಪಗಳಲ್ಲಿ ಇರ್ತೇವೆ ನಾವು, ಕೆಟ್ಟ ಜೀವನ ಜೀವಿಸ್ತೇವೆ. ಆದರೆ ನಮಗೆ ಅದರಿಂದ ಹೊರಗೆ ಬರಲು ದೇವರು ದಾರಿಯನ್ನು ತೋರಿಸಿದ್ದಾರೆ. ಈ ಪಾಪದಿಂದ ಮುಕ್ತರಾಗುವಂಥ ದಾರಿಯನ್ನು ನಮಗೆ ದೇವರು ತೋರಿಸಿದ್ದಾರೆ. ನಾವೆಲ್ಲರೂ ಅದಕ್ಕಾಗಿ ಪಾಪ ಪಾಪಕ್ಕೆ ನಾವು ಪಶ್ಚಾತ್ತಾಪ ಪಟ್ಟು, ಪಾಪಕ್ಕೆ ನಾವು ಪಶ್ಚಾತ್ತಾಪ ಪಟ್ಟು, ಪಾಪಕ್ಕೆ ನಾವು ವಿಮುಖರಾಗಿ, ಪಾಪಕ್ಕೆ ನಾವು ವಿಮುಖರಾಗಿ ಪಾಪದಿಂದ ಬಿಡುಗಡೆ ಪಡೆಯಬೇಕು. ಆಗ ನಮಗೆ ನೆಮ್ಮದಿ ಇರುತ್ತದೆ. ಪಾಪ ಎಂಬುದು ಒಂದು ಕತ್ತಲೆ. ಪಾಪ ದೇವರನ್ನೇ ಮುರಿದ ಸಂಬಂಧ. ಪಾಪ ಇದನ್ನು ಪೈಪು ಕಟ್ಟಾದಂತೆ, ಆ ನೀರು ಹರಿಯುವ ಆ ಪೈಪು ಕಟ್ಟಾದರೆ ನೀರು ಬರಲ್ಲ. ಅದೇ ರೀತಿ ಪಾಪ ಎಂಬುದು ನಮ್ಮ ದೇವರಿಂದ ದೂರ ಮಾಡುತ್ತದೆ. ಹಾಗಿರುವ ನಾವು ಜೀವಂತವಾಗಿರಲು ಸಾಧ್ಯವಿಲ್ಲ, ಫಲ ನೀಡಲು ಸಾಧ್ಯವಿಲ್ಲ, ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಏನು ಮಾಡಬೇಕು? ಆ ಪವಿತ್ರಾತ್ಮರಲ್ಲಿ ನಾವು ಒಂದಾಗಿರಬೇಕು. ದೇವರು ನಮಗೆ ಧಾ ಪಾಪ ನಿವೇದನೆಯ ಮೂಲಕ ಈ ಸಂಬಂಧವನ್ನು ಮರುಸ್ಥಾಪಿಸುತ್ತೇವೆ, ಕ ಈ ತುಂಡರಿದ್ದ ಪೈಪನ್ನು ಸರಿಪಡಿಸುತ್ತೇವೆ. ಆ ಒಂದು ರೀತಿಯಲ್ಲಿ ದೇವರ ಕೃಪೆಗೆ ನಾವು ಪಾತ್ರರಾಗುತ್ತೇವೆ. ಅದೇ ರೀತಿಯಲ್ಲಿ ನಮಗೆ ಆಧ್ಯಾತ್ಮಿಕ ಜೀವನಕ್ಕೆ ನಮಗೆ ಖಂಡಿತವಾಗಿಯೂ ಆಹಾರ ಬೇಕು. ಒಂದು ದೇಹ ಬದುಕಬೇಕಾದ್ರೆ ಆಹಾರ ಬೇಕು, ನೀರು ಬೇಕು, ವಾಯು ಗಾಳಿ ಬೇಕು, ಇದೆಲ್ಲವೂ ನಮಗೆ ಬೇಕು ಅಲ್ವಾ? ಅದೇ ರೀತಿಯಲ್ಲಿ ನಮಗೆ ಆಧ್ಯಾತ್ಮಿಕ ಜೀವನಕ್ಕೆ ಯೇಸುವಿನ ಶರೀರ ಮತ್ತು ರಕ್ತ ಬೇಕು. ಯೇಸು ಆ ತನ್ನ ಶರೀರದ ಮತ್ತು ರಕ್ತದ ಮೂಲಕ, ಅಂದರೆ ನಮಗೆ ಈ ಪರಮ ಪವಿತ್ರ ಸಂಸ್ಕಾರ, ಯೇಸು ಕ್ರಿಸ್ತರ ಆ ದೇಹ ಮತ್ತು ಪಾನವನ ಅದರ ಮೂಲಕ ಆ ಸಂಸ್ಕಾರವನ್ನು ಕೊಡಲಾಗಿದೆ. ಈ ಸಂಸ್ಕಾರದ ಮೂಲಕ, ಪರಮ ಪವಿ ಸಂಸ್ಕಾರದ ಯೇಸು ಪವಿತ್ರ ಸಂಸ್ಕಾರದ ಮೂಲಕ ನಾವು ಯೇಸುವಿನಲ್ಲಿ ಜೀವವನ್ನು ಪಡೆಯುತ್ತೇವೆ. ಇದರ ಮೂಲಕ ನಮಗೆ ನಮ್ಮ ಆಧ್ಯಾತ್ಮಿಕ ಜೀವನವನ್ನು ತೋ ನಮಗೆ ಜೀವಿಸಲು ಸಾಧ್ಯ. ಆದ್ದರಿಂದ ಇದೇ ಸಂತ ಪೌಲರು ಹೇಳ್ತಾರೆ, ನಮಗೆ ಆ ದೇವರ ಅನುಗ್ರಹದಲ್ಲಿ ನಮಗೆ ಖಂಡಿತವಾಗಿಯೂ ಅದು ಸಾಧ್ಯ.
ದೇವರ ಆ ಅನುಗ್ರಹವನ್ನು ಸವಿಯುವಂತೆ ಯೇಸು ಕ್ರಿಸ್ತ ಈ ದಾರಿಯನ್ನು ತೋರಿಸಿದ್ದಾರೆ. ಮುಂದೆ ಹೇಳ್ತಾರೆ, ಆದ್ದರಿಂದಲೇ ಆದ್ದರಿಂದಲೇ ದೇವರ ಮಹಿಮೆಯಲ್ಲಿ ನಾವು ಪಾಲ್ಗೊಳ್ಳುತ್ತೇವೆಂಬ ಹೆಮ್ ಭರವಸೆಯಿಂದ ಹೆಮ್ಮೆ ಪಡುತ್ತೇವೆ. ದೇವರ ಮಹಿಮೆಯಲ್ಲಿ ನಾವು ಪಾಲ್ಗೊಳ್ಳುತ್ತೇವೆ. ಸಹೋದರ ಸಹೋದರಿಯರೇ, ಯಾವುದೇ ಆಗಲಿ ಒಂದು ಆಹಾರವನ್ನು ನಾವು ಸೇವಿಸ್ತೀವಿ. ಆ ಆಹಾರವನ್ನು ಸೇವಿಸಿದಾಗ ಆಹಾರ ನಮಗೆ ದೇಹಕ್ಕೆ ಸರಿಯಾದರೆ ದೇಹದಲ್ಲಿ ಬೆಳವಣಿಗೆಯನ್ನು ಕಾಣ್ತೀವಿ. ಒಂದು ಔಷಧಿಯನ್ನು ತರುತ್ತೇವೆ, ಈ ಔಷಧಿ ನಮ್ಮ ದೇಹವನ್ನು ಸರಿಪಡಿಸ್ತೇವೆ, ಆಗ ಆರೋಗ್ಯವನ್ನು ಪಡೆಯುತ್ತೇವೆ. ಅದೇ ದೇವರ ವಾಕ್ಯ ಹೇಳುತ್ತೆ, ಯಾವಾಗ ನೀನು ದೇವರ ಸಂಬಂಧದಲ್ಲಿ ಇದ್ದೀಯಾ, ಸಂಸ್ಕಾರಗಳನ್ನು ಸ್ವೀಕರಿಸ್ತೀಯಾ, ದೇವರ ವಾಕ್ಯವನ್ನು ಆಲಿಸುತ್ತೀಯಾ, ಅದರಂತೆ ನೀನು ನಡೆಯಲು ಪ್ರಯತ್ನ ಮಾಡ್ತೀಯಾ, ನಿನ ನಿನಗೆ ಖಂಡಿತವಾಗಿಯೂ ಆ ದೇವರ ಮಹಿಮೆಯಲ್ಲಿ ಪಾಲ್ಗೊಳ್ಳುವ ಒಂದು ಭರವಸೆ ನಿನಗಿದೆ. ಅಂದರೆ ದೇವರ ಜೀವನದಲ್ಲಿ ನಾವು ಪಾಲುಗಾರರಾಗಿರುವಾಗ, ಈ ದೈವ ಜೀವ ನಮ್ಮಲ್ಲಿ ಹರಿದು ಬರುವಾಗ ನಾವು ಹೊಸ ಶಕ್ತಿಯಿಂದ ತುಂಬುತ್ತೇವೆ. ಹೊಸ ಶಕ್ತಿಯಿಂದ ತುಂಬಿದವರು ನಾವು ಖಂಡಿತವಾಗಿಯೂ ದೈವ ಜೀವನವನ್ನು ಮೂಲಕ ನಾವು ಜೀವಿಸ್ತೇವೆ, ದೇವರ ರೂಪ ನಾವು ಪಡೆಯುತ್ತೇವೆ. ಅದನ್ನು ನಮ್ಮ ರೂಪ ಮನುಷ್ಯ ರೂಪದಿಂದ ಬದಲಾಗಿ ದೇವರ ರೂಪದಲ್ಲಿ ನಾವು ಪರಿವರ್ತನೆಯಾಗುತ್ತೇವೆ. ಇಂಥ ಒಂದು ರೀತಿಯಲ್ಲಿ ಅಂದರೆ ನೋಡಿ, ನಾವು ಒಂದು ಸ್ವಾಭಾವಿಕ ಒಂದು ಉದಾಹರಣೆ ಕೊಡುವುದಾದರೆ, ಒಬ್ಬ ಕುಡುಕನಿದ್ದಾನೆ, ಕುಡೀತಾನೆ ಕುಡೀತಾನೆ ಕುಡೀತಾನೆ, ಏನೋ ಇಲ್ಲ ಅವನು ಕುಡಿದು ಕುಡಿದೆಲ್ಲವನ್ನು ಕಳ್ಕೊಂಡು ಒಂದು ರೀತಿಯಲ್ಲಿ ಯಾರಿಗೂ ಬೇಡವದವನಾದಾಗ ಏನಾಗುತ್ತದೆ, ಆತನು ಎಲ್ಲೋ ಒಂದು ಕಾರ್ಯ, ಒಂದು ದೇವರ ವಾಕ್ಯದ ಕಾರ್ಯಕ್ರಮಕ್ಕೆ ರಿಟ್ರೀಟಿಗೆ ಹೋಗ್ತಾನೆ. ಆ ರಿಟ್ರೀಟಿಗೆ ಹೋದವ ಇವ ಅಲ್ಲಿ ಬದಲಾಗುತ್ತಾನೆ, ಆತನೊಂದು ಪರಿವರ್ತನೆ ಆಗುತ್ತದೆ ಆತನಲ್ಲಿ. ಏನಾಗುತ್ತೆ ಈ ಪರಿವರ್ತನೆ? ಆತನು ದೇವರಿಂದ ದೂರವಾದವನು ಈಗ ಪಾಪವನ್ನು ಬಿಟ್ಟು, ಪಾಪ ಕಾರ್ಯಗಳನ್ನು ಬಿಟ್ಟು, ಪಾಪ ಜೀವನವನ್ನು ಬಿಟ್ಟು ಹೊಸ ಮನುಷ್ಯನಾಗುತ್ತಾನೆ. ಸಂಸ್ಕಾರಗಳನ್ನು ಸ್ವೀಕರಿಸ್ತಾನೆ, ದೇವರ ವಾಕ್ಯವನ್ನು ಆಲಿಸುತ್ತಾನೆ, ಪೂಜೆಗೆ ಬರ್ತಾನೆ, ಪರಮ ಪ್ರಸಾದದಲ್ಲಿ ಒಂದು ಯೇಸುವಿನ ಆ ಒಂದು ಸಂಸ್ಕಾರದಲ್ಲಿ ಭಾಗಿಯಾಗ್ತಾನೆ. ಇದೆಲ್ಲವನ್ನು ಮಾಡುವಾಗ ಅವನ ಪವಿತ್ರತೆ ಅವನಲ್ಲಿ ಬೆಳೆಯುತ್ತದೆ, ದೇವರಿಗೆ ಅವನು ಹತ್ತಿರವಾಗುತ್ತಾನೆ. ಹೀಗಿರುವಾಗ ಆತನ ಜೀವನದಲ್ಲಿ ಏನಾಗ್ತದೆ, ಆತನು ಖಂಡಿತವಾಗಿ ಹೊಸ ಜೀವನವನ್ನು ಪಡೆಯುತ್ತಾನೆ. ಇದೇ ಇವತ್ತು ಸಂತ ಪೌಲರು ಹೇಳುವುದು, ನಾವು ದೇವರ ಮಹಿಮೆಯಲ್ಲಿ ಯಾವಾಗ ನಾವು ಪಾಲ್ಗೊಳ್ತೇವೆ, ನಾವು ದೇವರಲ್ಲಿ ಒಂದು ಹೊಸ ಭರವಸೆಯನ್ನು ಪಡೆದು ಪಡೆಯುತ್ತೇವೆ. ಅದು ಮುಂದೆ ಹೇಳ್ತದೆ, ಅಷ್ಟೇ ಅಲ್ಲ, ನಮಗೆ ಬಂದೊದಗುವ ಕಷ್ಟ ಸಂಕಷ್ಟಗಳಲ್ಲಿ ನಾವು ನಮಗೆ ಬರುವ ಕಷ್ಟ ಸಂಕಟಗಳು ಸಹನೆಯನ್ನು, ಸಹನೆಯು ಸದ್ಗುಣ, ಸದ್ಗುಣವನ್ನು ಬ ಮತ್ತು ನಂಬಿಕೆ ನಿರೀಕ್ಷೆಯನ್ನು ಬೆಳೆಸ್ತವೆಂದು ಬಲ್ಲೆ ಬಲ್ಲೆವು. ಅಂದರೆ ಸಹೋದರ ಸಹೋದರರೇ, ಯಾವಾಗ ನಮಗೆ ಜೀವನದಲ್ಲಿ ಕಷ್ಟ ಸಂಕಷ್ಟಗಳು ಬರ್ತವೆ. ಈ ಕಷ್ಟ ಸಂಕಷ್ಟಗಳು ಬರುವಾಗ ನಮಗೇನಾಗುತ್ತೆ? ಸಹನೆಯನ್ನು ಕಳ್ಕೊಳ್ತೇವೆ ನಾವು. ಯಾಕೆಂದರೆ ಕಷ್ಟ ಸ್ವೀಕರಿಸಲಿಕ್ಕೆ ಸಾಧ್ಯವಿಲ್ಲ. ಕೆಲವು ವರ್ಷಗಳ ಹಿಂದೆ ನಾನು ಧ್ಯಾನಕೂಟಕ್ಕೆ ಹೋಗಿದ್ದೆ. ಧ್ಯಾನಕೂಟಕ್ಕೆ ಹೋದಾಗ ಒಬ್ಬರು ನನ್ನ ಭೇಟಿ ಮಾಡಿ ಅವ್ರು ಹೇಳಿದರು, ಫಾದರ್, ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಸಂಕಷ್ಟಗಳು ಬಂದಿವೆ, ನಾವು ಎಷ್ಟು ಪ್ರಾರ್ಥನೆ ಮಾಡ್ತೇವೆ, ಎಷ್ಟೋ ರಿಟ್ರೀಟ್ಗೆ ಬರ್ತೇವೆ, ಏನು ಮಾಡಿದ್ ನಮಗೆ ಒಳ್ಳೆಯದಾಗೋದು ಬಿಟ್ಟು ಕೆಟ್ಟದೇ ಆಗ್ತದೆ. ಯಾಕೆ ನಾವು ಇಂಥ ರೀತಿಯಲ್ಲಿ ಪೂಜೆಗೆ ಬರುವುದು? ಇದೆಲ್ಲ ಪ್ರಾರ್ಥನೆ ಮಾಡಿ ನಮ್ಗೆ ಏನು ಸಿಗಲ್ಲವೆಂದಾದರೆ ದೇವರಲ್ಲಿ ನಮ್ಗೆ ಯಾಕೆ ಬರಬೇಕು? ದೇವರಲ್ಲಿ ಅವರು ದೇವರ ಆ ಒಂದು ರೀತಿಯ ನಂಬಿಕೆಯನ್ನು ಕಳ್ಕೊಳ್ತಾರೆ. ಅವರು ಕಳ್ಕೊಳ್ತಾರೆ. ಏನಾದರೆ ಅವರಲ್ಲಿ ಅವರಲ್ಲಿ ಸಂಕಷ್ಟ ಸಹನೆ ಕಳ್ಕೊಳ್ತಾರೆ. ಸಹನೆ ಕಳ್ಕೊಳ್ಳುವಾಗ ಪೂಜೆಗೆ ಬರೋದನ್ನು ಬಂದ್ ಮಾಡ್ತಾರೆ, ಪ್ರಾರ್ಥನೆ ಮಾಡುವುದನ್ನು ಬಂದ್ ಮಾಡ್ತಾರೆ. ಸಹನೆ ಕಳ್ಕೊಳ್ಳುವಾಗ ಬೈಗಳು ಬರ್ತವೆ, ದೇವರಿಗೂ ಬೈಗಳು ಬರ್ತವೆ, ಮನುಷ್ಯನಿಗೂ ಬೈಗಳು ಬರ್ತವೆ, ಏನೋ ಕೆಟ್ಟ ಮಾತನಾಡ್ತಾರೆ, ಹೀಗೆಲ್ಲ ಆಗುತ್ತದೆ ಸಹನೆಯನ್ನು ಕಳ್ಕೊಂಡಾಗ. ಆದರೆ ಸಹೋದರ ಸಹೋದರರೇ, ದೇವರಲ್ಲಿ ನಾವು ಕಷ್ಟಗಳು ಬಂದಾಗ, ದೇವರಲ್ಲಿ ನಾವು ಒಂದಾಗಿರುವಾಗ ಎಷ್ಟೇ ಕಷ್ಟಗಳಲ್ಲಿ ಬರಲಿ ನಮಗೆ ಸಹನೆ ಇರುತ್ತದೆ. ಯೇಸು ಕ್ರಿಸ್ತರು ಅವರಿಗೆ ಶಿಲುಬೆಯ ಮರಣವನ್ನು ಅವರು ಖಂಡಿತವಾಗಿ ಅನುಭವಿಸಬೇಕಿತ್ತು. ಅದಕ್ಕಾಗಿ ಅವರು ಆ ಜೆತ್ಸೆಮನಿ ತೋಟದಲ್ಲಿ ಹೋಗಿ ಪ್ರಾರ್ಥನೆ ಮಾಡುವಾಗ ಏನಾಗುತ್ತೆ? ಅವರು ಸಹನೆಯನ್ನು ಕಳ್ಕೊಳ್ಳುವುದಿಲ್ಲ. ಅಪ್ಪ ತಂದೆ, ಸಾಧ್ಯವಾದರೆ ಇದನ್ನು ನನ್ನಿಂದ ದೂರ ಮಾಡಿ, ಆದರೆ ಇದು ನನ್ನ ಇಚ್ಛೆ ಅಲ್ಲ, ನಿಮ್ಮ ಇಚ್ಛೆ. ನಾನು ನಿಮ್ಮ ಇಚ್ಛೆಗೆ ತಲೆ ಬಾಗುತ್ತೇನೆ, ನಿಮ್ಮ ಇಚ್ಛೆ ಆಗಲಿ. ನೋಡಿ, ಅವರು ಯೇಸುವಿನ ಪ್ರಾರ್ಥನೆ, ಸಹನೆಯ ಪ್ರಾರ್ಥನೆ. ಅವರು ತಂದೆಯನ್ನು ದೂರುವುದಿಲ್ಲ. ಅಪ್ಪ ತಂದೆನೇನು ಕೈ ಬಿಟ್ಟಂಥ ದೇವರನ್ನು ಗದೆ ಇಂದ್ರ ಟೀಕಿಸುವುದಿಲ್ಲ, ಕೆಟ್ಟ ಮಾತುಗಳನ್ನು ಆಡುವುದಿಲ್ಲ. ತನ್ನ ಅಪ್ಪ ತಂದೆ ನಿನ್ನ ನಿನಗೆ ಬೇಡ ಅಂತ ಹೇಳುವುದಿಲ್ಲ. ಆದರೆ ಎಲ್ಲವನ್ನು ಸ್ವೀಕರಿಸ್ತಾರೆ. ಸಹನೆ ಬರುತ್ತೆ ದೇವರಲ್ಲಿ. ಪ್ರತಿಯೊಂದು ಕಷ್ಟಕ್ಕೆ ಅರ್ಥ ಬರುತ್ತೆ. ಪ್ರತಿಯೊಂದು ಕಷ್ಟಗಳಿಗೆ ದೇವರಲ್ಲಿ ಅರ್ಥ ಬರುತ್ತೆ. ನಾವು ಅನುಭವಿಸುವ ಕಷ್ಟಗಳಿಗೆ ಒಂದು ಉದ್ದೇಶವಿದೆ. ಈ ಉದ್ದೇಶವು ಕಣ್ಣ ಮುಂದೆ ಬರುವಾಗ ನಮಗೆ ನಾವು ಸಹನೆಯನ್ನು ಪಡೆಯುತ್ತೇವೆ. ಒಳ್ಳೆಯದಕ್ಕಾಗಿ ನಾವು ಕಷ್ಟಪಡ್ತೇವೆ ಅಂತ ಅರ್ಥವಾಗುತ್ತದೆ. ಯೇಸುವಿನ ಕಿರುಪುಷ್ಪ ಸಂತ ತೆರೇಸರವರು, ಅವರಿಗೆ ಜೀವನದಲ್ಲಿ ತುಂಬ ಕಷ್ಟಗಳು ಬಂದವು. ಬರ ಬಹಳ ಒಂದು ಇಪ್ಪತ್ತನೇ ಇಪ್ಪತ್ತಿಪ್ಪತ್ತನೇ ವರ್ಷ ಇಪ್ಪತ್ತೆರಡನೇ ವರ್ಷ ಅವರಿಗೆ ಟಿ ಬಿ ಕಾಯಿಲೆ ಬಂದಿತು. ಈ ಟಿ ಬಿ ಕಾಯಿಲೆಯಿಂದ ಅವ್ರು ತುಂಬ ನರಳ್ತಿದ್ರು. ಆದರೆ ಅವರು ಎಷ್ಟೇ ಕಷ್ಟ ಬರಲಿ, ಕೆಲವೊಮ್ಮೆ ಹೇಳಲಿಕ್ಕೆ ಆಗ್ತಿರಲಿಲ್ಲ, ಪೂಜೆಗೆ ಹೋಗ ಅಂದು ಹಾಜರಿ ಆಗಲಿ ಆಗ್ತಿರಲಿಲ್ಲ. ಆದರೂ ಯಾವ ರೀತಿಯಲ್ಲಿ ಅವರು ದೇವರನ್ನು ದೂಷಿಸಿಲ್ಲ.
ದೇವರಿಗೆ ವಿರುದ್ಧವಾಗಿ ಮಾತನಾಡಲಿಲ್ಲ. ಬರೀ ಅವರು ದೇವರಿಗೆ ತನ್ನೇ ತಾನೇ ಸಮರ್ಪಿಸಿದರು, ಆ ವಿಧೇಯತ್ವವನ್ನು ತೋರಿಸಿದರು. ಸಹೋದರ ಸಹೋದರರು, ಇದು ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ನಾವು ಸಹನೆ ಬೇಕಂದರೆ, ಬರುವ ಕಷ್ಟಗಳಲ್ಲಿ ನಾವು ಸಹನೆಯನ್ನು ಪಡೆಯಬೇಕಂದಾದರೆ, ಸಹನೆಯಿಂದ ನಾವು ಬಾಳ್ಬೇಕಂದಾದರೆ ದೇವರಲ್ಲಿ ನಾವು ಒಂದಾಗಿರಬೇಕು. ದೇವರನ್ನ ದೂರ ಮಾಡಿದರೆ ನಮಗೆ ಸಹನೆ ಬರಲ್ಲ, ಅಸಹನೆ ಬರುತ್ತೆ, ಕೋಪ ಬರುತ್ತೆ, ಹಾಗೆ ತನ್ನ ನಮಗೆ ಸ್ವಾರ್ಥ ಬರುತ್ತೆ. ಇದೇ ರೀತಿಯಲ್ಲಿ ಇದು ಇಲ್ಲ, ನಮಗೆ ಸಹನೆ ಬರಬೇಕೆಂದರೆ ನಾವು ದೇವರಲ್ಲಿ ಒಂದಾಗಬೇಕು. ಸಂತ ಪೌಲರು ಇಷ್ಟೇ ಹೇಳ್ತಾರೆ, ದೇಹ ದೇವರಲ್ಲಿ ಒಳ್ಳೆಯ ಸಂಬಂಧನ ಬೆಳೆಸಿಕೊಳ್ಳಿ. ಮತ್ತೆ ಹೇಳ್ತಾರೆ ಅವರು, ಸಹನೆಯು ಸದ್ಗುಣವನ್ನು. ನೋಡಿ, ಸಹನೆ ಇದ್ದಾಗ ಸದ್ಗುಣಗಳು ಬೆಳೆಯುತ್ತವೆ. ಯಾವ ಮನುಷ್ಯನಲ್ಲಿ ಸಹನೆ ಇದೆ ಆತನಲ್ಲಿ ಒಳ್ಳೆಯ ಗುಣ, ಒಳ್ಳೆಯ ಮಾತು, ಒಳ್ಳೆಯದನ್ನೇ ಆತರಿಗೆ ಸಹಾಯ ಮಾಡುವುದು, ಎಲ್ಲವನ್ನು ಸಹಿಸಿಕೊಳ್ಳಿ, ಈ ಒಳ್ಳೆಯ ಗುಣಗಳು ಆತನಲ್ಲಿ ಬೆಳೆಯುತ್ತವೆ. ಒಳ್ಳೆಯ ಗುಣ, ಸದ್ಗುಣವು ನಂಬಿಕೆ ನಿರೀಕ್ಷೆಯನ್ನು ಬೆಳೆಸ್ತವೆ. ಸದ್ಗುಣ ಇದ್ದಾಗ ನಮಗೆ ದೇವರಲ್ಲಿ ನಂಬಿಕೆ ಇರುತ್ತೆ, ದೇವರ ನಿರೀಕ್ಷೆಗಳು ಇರ್ತವೆ. ಎಲ್ಲವನ್ನು ನಾವು ಬಹಳ ಒಂದು ರೀ ಒಳ್ಳೆಯ ರೀತಿಯಲ್ಲಿ ಸ್ವೀಕರಿಸ್ತೇವೆ. ನಮ್ಮ ಜೀವನಕ್ಕೆ ಅದೊಂದು ಚಂದ ಅಂದವನ್ನು ಕೊಡುತ್ತೆ, ಸಮಾಧಾನ ದೇವನಿಗೆ ನೀಡುತ್ತೆ. ಅದರಿಂದ ಹೇಳ್ತಾರೆ, ಈ ನಂಬಿಕೆ ನಮ್ಮ ನಿಮಗೆ ನಿರೀಕ್ಷೆ ನಿಮಗಿರುವುದರಿಂದ ನಮಗೆ ಆಶಾಭಂಗ ಆಗುವುದಿಲ್ಲ. ದೇವರು ಪ್ರಾರ್ಥನೆ ಮಾಡಿದ್ದು ಕೊಡಲಿಲ್ಲ ಎಂಬ ಬೇಸರವಾಗುವುದಿಲ್ಲ. ದೇವರು ಕಷ್ಟಗಳನ್ನು ಕೊಡ್ತಾರಂತ ಬೇಸರವಾಗುವುದಿಲ್ಲ. ನನ್ನ ಜೀವನದಲ್ಲಿ ಕ ಬರುವ ಕಷ್ಟಗಳಲ್ಲಿ ದೇವರನ್ನು ಪ್ರೀತಿಸ್ ದೇವರು ನನ್ನ ಪ್ರೀತಿಸಲ್ಲ ಎಂಬ ಅನಿಸಿಕೆ ಬರುವುದಿಲ್ಲ. ಎಲ್ಲವನ್ನು ಸ್ವೀಕರಿಸಲಿಕ್ಕೆ ದೇವರು ನನಗೆ ಶಕ್ತಿಯನ್ನು ಕೊಡ್ತಾರೆ. ಯಾಕೆಂದರೆ ಅವ್ರು ಹೇಳ್ತಾರೆ, ಕೊನೆಗೆ ನಮಗೆ ದಾನವಾಗಿ ದಯಪಾಲಿಸಿರುವ ಆ ಪವಿತ್ರಾತ್ಮ ಅವರ ಮುಖಾಂತರ ದೇವರು ನಮ್ಮ ಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ಧಾರಾಳವಾಗಿ ನಮಗೆ ಸುರಿಸಿದ್ದಾರೆ. ಪವಿತ್ರಾತ್ಮರ ಮೂಲಕ ದೇವರ ಪ್ರೀತಿಯನ್ನು ಧಾರಾಳವಾಗಿ ನನ್ನ ನಿಮ್ಮ ನಿಮ್ಮ ಹೃದಯದಲ್ಲಿ ಸುರಿಸಿದ್ದಾರೆ. ಆದ್ದರಿಂದ ಪವಿತ್ರಾತ್ಮನಿಂದ ತುಂಬಿಕೊಳ್ಳೋಣ, ದೇವರ ಪ್ರೀತಿಯಲ್ಲಿ ಬಾಳೋಣ, ಎಲ್ಲವನ್ನು ಸ್ವೀಕರಿಸಲಿಕ್ಕೆ ಕಲಿಯೋಣ. ಸದ್ಗುಣ ದೇವರಲ್ಲಿ ಒಂದಾಗಿ ಎಲ್ಲವನ್ನು ಸ್ವೀಕರಿಸಿ ಸದ್ಗುಣರಾಗಿ ಬಾಳಿ ನೆಮ್ಮದಿ, ಸಂತೋಷ, ಸುಖದಿಂದ ನೀ ನಮ್ಮ ಬಾಳನ್ನು ಬಾಳಲು ದೇವರ ಶಕ್ತಿಗಾಗಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ನಾವೆಲ್ಲ ನಿಮ್ಮನ್ನು ವಿಶ್ವಾಸಿಸ್ತೇವೆ. ಏನೇ ಕಷ್ಟಗಳು ಬರಲಿ, ಏನೇ ಯಾವುದೇ ರೀತಿಯ ಪರೀಕ್ಷೆಯಾಗಲಿ, ಯಾವ ರೀತಿಯ ಸಂಕಟಗಳು ಜೀವನದಲ್ಲಿ ಬರೆದು ಬರಲಿ, ನಾವು ಎದೆಗುಂದುವುದಿಲ್ಲ. ಕರ್ತರಾದ ನೀವು ನಮ್ಮನ್ನು ಪೋಷಿಸುವಿರಿ, ನಮ್ಮನ್ನು ರಕ್ಷಿಸಿರಿ ಎಂಬ ಆ ಧೈರ್ಯದಿಂದ ನಾವು ನಿಮ್ಮಲ್ಲಿ ವಿಶ್ವಾಸವಿಡುತ್ತೇವೆ, ವಿಶ್ವಾಸ ತಕ್ಕಂತೆ ಜೀವಿಸ್ತೇವೆ ಮತ್ತು ಆ ಈ ನಮ್ಮ ಜೀವನದ ಒಳ್ಳೆಯ ಜೀವನದ ಮೂಲಕ ಒಬ್ಬಿಬ್ಬರನ್ನೇ ಇತರನ್ನೇ ನಾವು ನೆಮ್ಮದಿಯ ಸಹಬಾಳ್ವೆಯನ್ನು ನಡೆಸಿಕೊಂಡು ಈ ಲೋ ಲೋಕವನ್ನೇ ನಿಮ್ಮ ರಾಜ್ಯವನ್ನಾಗಿ ಮಾಡಲು ನಮಗೆ ನಿಮ್ಮ ಶಕ್ತಿಯನ್ನು ಅನುಗ್ರಹಿಸಿರಿ. ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.